ಅಸ್ಸಲಾಮು ಅಲೈಕುಂ, ನಮಸ್ಕಾರ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಸತ್ತೆ, I hope. ಇವತ್ತು ರಾಯಲ್ ಸೀಮಾ ಅನ್ನುವಂಥ ಒಂದು ಪ್ರಖ್ಯಾತ ರಕ್ತಸಿಕ್ತ ಕ್ರಾಂತಿಗಳನ್ನು, ರಕ್ತಸಿಕ್ತ ಪ್ರದೇಶವನ್ನು ನೀವೆಲ್ಲ ಕೇಳಿರ್ತೀರ. But Paritala Ravi and his background ಅನ್ನುವಂಥ ಒಬ್ಬ ದೊಡ್ಡ ಪ್ರಖ್ಯಾತ ವ್ಯಕ್ತಿಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ರೋಮಾಂಚನಕರವಾಗಿರ್ತಕ್ಕಂತಹ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಪೂರ್ಣವಾಗಿರ್ತಕ್ಕಂಥ ವಿಡಿಯೋವನ್ನು ನೋಡಿ, ನಿಮಗೆ ಎಲ್ಲ ಒಂದು ಇಡೀ ಇತಿಹಾಸ ಗೊತ್ತಾಗುತ್ತೆ. ಇತಿಹಾಸವನ್ನು ತಿಳಿದವರು ಬಗ್ಗೆ ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಮಾತು ಪ್ರಖ್ಯಾತವಾಗಿರ್ತಕ್ಕಂಥ ಮಾತಿದೆ. ಆ ಮಾತಿನ ಮೂಲಕವೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇತಿಹಾಸವನ್ನು ನಾವು ಅರಿತುಕೊಳ್ಳಬೇಕು. ಅದರ ಸಲುವಾಗಿ ಈ ಪರಿಟಾಲ ರವಿ ಅವರ ಬಗ್ಗೆ ನಾನು ಇವತ್ತು ಇಡೀ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ಸಂಪೂರ್ಣವಾದ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಅವರ ಬಗ್ಗೆ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಾವು ಅವರ ತಂದೆಯವರ ಬಗ್ಗೆ ತಿಳಿದುಕೊಂಡ್ರೆ ಮಾತ್ರ ನಮಗೆ ಸಂಪೂರ್ಣವಾಗಿ ಇಡೀ ಒಂದು ಇತಿಹಾಸ ಒಂದು ಮತ್ತು ನೈಜ ಚಿತ್ರಣ ನಮಗೆ ಅರ್ಥ ಆಗುತ್ತೆ. ಬನ್ನಿ, ಅದು ಒಂದು 1975 ಮೇ 29ರ ಸಮಯ. ಆಗಿನ ಸಂದರ್ಭದಲ್ಲಿ ಒಂದು ಮದುವೆಗೆಂತೂ ಹೊರಟಿರ್ತಕ್ಕಂಥ ಒಂದು ಬಸ್ಸು ವೆಂಕಟಾಪುರದಿಂದ ಪಕ್ಷಾಪಟ್ಟಲಂ ಎನ್ನುವಂತ ಒಂದು ಊರಿಗೆ ಹೊರಟಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಹೊರಟಿದಾಗ ಆ ಇಡೀ ಬಸ್ಸಿನ ಮೇಲೆ ಗುಂಡಿನ ದಾಳಿಗಳಾಗುತ್ತೆ. ಆ ಒಂದು ಬಸ್ಸಿನಿಂದ ಬಸ್ಸು ನಿಂತ ತಕ್ಷಣ ಆ ಬಸ್ಸಿನಿಂದ ಒಬ್ಬ ಪ್ರಖ್ಯಾತ ವ್ಯಕ್ತಿಯನ್ನು ಎಳೆದು ಹೊರಗಡೆ ತರಲಾಗುತ್ತೆ. ತಂದು ಬಿಟ್ಟು ಆ ವ್ಯಕ್ತಿಯನ್ನು ಗುಂಡಿನ ದಾಳಿಗೆ ಒಳಪಡಿಸಿ ಅವನು ಅಲ್ಲಿ ಮುಗಿಸಿ ಬಿಡುತ್ತಾರೆ. ಯಾಕೆ ಇದು ಆಯ್ತು, ಆ ವ್ಯಕ್ತಿ ಯಾರು ಅನ್ನೋದರ ಬಗ್ಗೆ ಸಂಪೂರ್ಣ ಡೀಟೇಲ್ ನಲ್ಲಿ ಹೇಳ್ತೇನೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಆ ವ್ಯಕ್ತಿ ಬೇರೆ ಯಾರು ಇಲ್ಲ, ಈ ಪರಿಟಾಲ ರವಿ ಅನ್ನುವಂತ ಏನು ವ್ಯಕ್ತಿ ಇದ್ದಾರೆ, ಅವರ ಒಂದು ತಂದೆ ಶ್ರೀರಾಮುಲು. ಅವರು ಎಲ್ಲರೂ ಪ್ರೀತಿಯಿಂದ ಅಲ್ಲಿ ರಾಮಯ್ಯ ರಾಮಯ್ಯ ಅಂತ ಕರಿತಾ ಇದ್ರು. ಇವರೊಬ್ಬ ಒಂದು ತುಂಬಾನೇ ಒಂದು ಬೆಸ್ಟ್ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ದಿಂದ ಬಂದಿರತಕ್ಕಂಥವ್ರು. ಇವರ ಒಂದು ತಂದೆಗೆ ಇವರು ಸುಮಾರು 5 ಜನ ಮಕ್ಕಳಾಗಿರ್ತಾರೆ. ಈ ಒಂದು ಇವರಿಗೆ 150 ಎಕರೆ ಜಮೀನು ಇರುತ್ತೆ. ಆ 150 ಎಕರೆ ಜಮೀನಿನಲ್ಲಿ ಇವರು ಕೃಷಿಗಾಗಿ ಕೇವಲ 20ರಿಂದ 25 ಎಕರೆ ಭೂಮಿಯನ್ನು ಮಾತ್ರ ಬಳಕೆ ಮಾಡುತ್ತಿರುತ್ತಾರೆ. ಉಳಿದ ಭೂಮಿಯಲ್ಲಿ ಎಲ್ಲರೂ ದನ ಕರ ಆಗಿನ ಸಮಯದಲ್ಲಿ ಗೊತ್ತಿಲ್ಲ, ಆ ರೀತಿ ಬಿಟ್ಟಿರ್ತಾರೆ. ಯಾರೇ ಕೂಡ ಅವರ ಒಂದು ಮನೆಗೆ ಬಡವ ಬಗ್ಗರು ನಮಗೆ ಈ ರೀತಿ ಸಹಾಯ ಬೇಕೆಂದು ಬಂದಾಗ ಅವರೊಂದು ಇಡೀ ಕುಟುಂಬ ಅವರಿಗೆ ಸಹಾಯವನ್ನು ಮಾಡ್ತಾ ಇರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಇದ್ದಾಗ ಇವರು ಒಂದು ಶ್ರೀರಾಮುಲು ಅವರು ಆಗಿನ ಸಂದರ್ಭದಲ್ಲಿ ಓದು ಬರಹ ಬರೆದಿರ್ತಕ್ಕಂಥ ಬರುವಂತ ವ್ಯಕ್ತಿಯಾಗಿರ್ತಾರೆ. ಅವರು ಈ ಮಹಾಭಾರತ ಮತ್ತು ರಾಮಾಯಣ ಎನ್ನುವಂತ ಭಗವದ್ಗೀತೆ ಇವೆಲ್ಲದರ ಜೊತೆಗೆ ಅವರು ಕಮ್ಯುನಿಸಂ ವಾದದ ಬಗ್ಗೆ ಅತಿ ಹೆಚ್ಚು ಓದಿಕೊಂಡಿರ್ತಾರೆ. ಆ ಕಮ್ಯುನಿಸಂ ಅಂದ್ರೆ ಏನಪ್ಪಾ ಅಂದ್ರೆ, ಆಗಿನ ಒಂದು ಸಂದರ್ಭದಲ್ಲಿ ಮೊದಲನೇ ಮಹಾಯುದ್ಧದ ನಂತರ ಮತ್ತು ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಏನಿದೆ, ಈ ಕಮ್ಯುನಿಸ್ಟ್ ಏನಿದೆ ಅತಿ ಪ್ರಖ್ಯಾತವಾಗಿ ಇಡೀ ಜಗತ್ತಿನಲ್ಲಿ ಪ್ರಚಲಿತದಲ್ಲಿತ್ತು. ನಮ್ಮ ಒಂದು ದೇಶದ ಒಂದು ಈ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ, ಈ ಉಗ್ರ ರೂಪದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಶಹೀದೆ ಭಗತ್ ಸಿಂಗ್ ಇದ್ದಾರೆ ಮತ್ತು ಅವರ ಒಂದು ಏನು ಇಡೀ ಟೀಮ್ ಇದೆ, ಅವರೆಲ್ಲರೂ ಕೂಡ ಈ ಕಮ್ಯುನಿಸ್ಟ್ನಲ್ಲಿ ಅತಿ ಹೆಚ್ಚು ನಂಬಿಕೆ ಇಟ್ಟಿರ್ತಕ್ಕಂತಹ ವ್ಯಕ್ತಿಗಳಾಗಿದ್ದರು. ಅದೇ ತರಹ ಈ ಪರಿಟಾಲ ಒಂದು ಏನು ಕುಟುಂಬ ಇದೆ, ಶ್ರೀರಾಮುಲು, ಆಗಿನ ನೆಚ್ಚಿನ ರಾಮಯ್ಯ, ಇವರು ಕೂಡ ಆ ಒಂದು ಕಮ್ಯುನಿಸಂನಲ್ಲಿ ಅತಿ ಹೆಚ್ಚಿನ ಒಂದು ನಂಬಿಕೆಯನ್ನು ಇಟ್ಕೊಂಡವರು. ಕಮ್ಯುನಿಸಂ ಅಂದ್ರೆ ಯಾರಿಗೆ ಅನ್ಯಾಯ ಆದ್ರೂ ಕೂಡ ಗುಂಪು ಕಟ್ಟಿಕೊಂಡು ಹೋರಾಟ, ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ನ್ಯಾಯವನ್ನು ಪಡೆದುಕೊಳ್ಳಿರ್ತಕ್ಕಂಥದಕ್ಕೆ ಕಮ್ಯುನಿಸಂ ಅಂತಾರೆ. ಅವರು ಲೆನಿನ್ ವಾದವನ್ನು, ಮಾರ್ಕ್ಸ್ ವಾದವನ್ನು ಅತಿ ಹೆಚ್ಚಾಗಿ ಓದಿಕೊಂಡಿದ್ದರು. ಓದಿಕೊಂಡಾಗ ಆ 1947ರಿಂದ 50ರ ಸಂದರ್ಭದಲ್ಲಿ ಆಂಧ್ರದಲ್ಲಿ ಯಾವುದೇ ಒಂದು ಪ್ರದೇಶದಲ್ಲಿ ಈ CPI ಪಕ್ಷದ ಒಂದು ಏನು ಸಭೆ ಸಮಾರಂಭಗಳು ನಡೀತಾ ಇದ್ದು, ತಪ್ಪದೇ ಇವರು ಭಾಗವಹಿಸ್ತಾ ಇದ್ದರು. ಅದರ ಒಂದು ಸದಸ್ಯರು ಕೂಡ ಆಗಿದ್ದರು, ಒಂದು ಮುಖಂಡರಾಗಿ ಮುಂದುವರಿತಾ ಇದ್ರು. ಅವರಿಗೆ ಆಗ 150 ಎಕರೆ ನನ್ನ ಹತ್ರ ಜಮೀನಿದೆ, ನಾವು ನಮಗೆ ಬೇಕಾಗಿರ್ತಕ್ಕಂಥ 20ರಿಂದ 25 ಎಕರೆ ಮಾತ್ರ ಭೂಮಿ, ಉಳಿದ ಭೂಮಿಯನ್ನು ಬಡವರಲ್ಲಿ ಹಂಚಿ ಬಿಡೋಣ, ಯಾರ ಹತ್ರ ಭೂಮಿ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಒಂದು ನಿರ್ಧಾರವನ್ನು ಮಾಡಿ ಆ 25 ಎಕರೆಯನ್ನು ತಮ್ಮ ಕುಟುಂಬಕ್ಕೆ ಇಟ್ಟುಕೊಂಡು ಉಳಿದ ಎಲ್ಲ ಜಮೀನನ್ನು ಬಡವರಲ್ಲಿ ಹಂಚಿಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಹಂಚುವಂತ ಸಂದರ್ಭದಲ್ಲಿ ಆ ಹಂಚಿದ ನಂತರವೂ ಬಹಳಷ್ಟು ಜನ ರೈತರು, ಬಡಬಗ್ಗರು, ಕೂಲಿ ಕಾರ್ಮಿಕರು, ಆ ಜೀತದಾಳುಗಳು ಬಂದು ಅವರಿಗೆ ನಮಗೂ ಕೂಡ ಜಮೀನ್ ಬೇಕು ರಾಮಯ್ಯ ಅಂತ ಕೇಳಿದಾಗ ಇವರಿಗೆ ಅಯ್ಯೋ ಏನ್ ಮಾಡೋದು, ನಮ್ಮ ಹತ್ರ ಅಷ್ಟೊಂದು ಜಮೀನಿಲ್ಲಲ್ಲ, ಇದಕ್ಕೆ ಯಾವುದೇ ಒಂದು ಬೇರೆ ಒಂದು ದಾರಿಯನ್ನು ಕಂಡುಕೊಳ್ಳಬೇಕು ಅಂತ ಹೇಳಿ ಅವರ ತಲೆಯಲ್ಲಿ ಹೊಳೆದಿದ್ದೇ ಈ ಜಮೀನ್ದಾರರು. ಆಗಿನ ಒಂದು ಸಂದರ್ಭದಲ್ಲಿ ಹೇಳ್ತೀನಿ ಗೆಳೆಯರೆ, ಇಡೀ ನಮ್ಮ ದೇಶದ ಒಂದು ಏನು ಕೃಷಿ ಭೂಮಿ ಇತ್ತು ಅದರ ಬಹುತೇಕ ಭಾಗ ಸಿಂಹಪಾಲು ಕೇವಲ ಕೆಲವೇ ಕೆಲವೊಂದಿಷ್ಟು ಜಮೀನ್ದಾರರ ಹತ್ತಿರ ಮಾತ್ರ ಇತ್ತು. ನಂತರ ದಿವಂಗತ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಉಳುವನೆ ಭೂಮಿ ಒಡೆಯ ಅಂತ ತಂದ್ರು. ಅದು ಸಾಕಷ್ಟು ಜನರಿಗೆ ಹರಿದು ಹಂಚಿ ಹೋಯ್ತು, ಆ ಮಾತು ಬೇರೆ ಇದೆ. ಬಟ್ ಆಗಿನ ಸಂದರ್ಭದಲ್ಲಿ ರಾಮಯ್ಯ ಏನ್ ಮಾಡ್ತಾರೆ, ಆ ಆಗಿನ ಸಂದರ್ಭದಲ್ಲಿ ಇರ್ತಕ್ಕಂಥ ಆಂಧ್ರ ಪ್ರದೇಶವನ್ನು ನಾಯ್ಡು ಅಂಡ್ ರೆಡ್ಡಿ ಈ ಎರಡು ಒಂದು ಸಮುದಾಯ ಪ್ರಬಲ ಸಮುದಾಯ ಆಗಿರುತ್ತೆ. ಈಗಲೂ ಕೂಡ ಅವರೇ ಇಡೀ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣವನ್ನು ಆಳುತ್ತಿದ್ದಾರೆ. ಆ ಒಂದು ಎರಡೂ ಸಮುದಾಯವನ್ನು ಮಾಡ್ತಾರೆ, ಇಡೀ ಒಂದು ಈ ಜಮೀನು ಅವರ ಹತ್ರನೇ ಜಾಸ್ತಿ ಇರುವುದರಿಂದ ವಿಶೇಷವಾಗಿರ್ಲಿ ಈ ರಾಯಲಸೀಮಾ ಕೇವಲ ಒಂದು ರಕ್ತ ಸಿಕ್ತ ಇದಕ್ಕೆ ಮಾತ್ರ ಒಂದು ಪ್ರಸಿದ್ಧವಾಗಿಲ್ಲ. ರಾಯಲಸೀಮಾ ಅನ್ನುವಂಥದ್ದು ಅಲ್ಲೇ ತಿರುಪತಿ ದೇವಸ್ಥಾನ ಇರುವುದು, ಅಲ್ಲೇ ವೇಮನ್ ಅನ್ನುವಂಥ ಪ್ರಖ್ಯಾತವಾಗಿರ್ತಕ್ಕಂಥ ಒಬ್ಬ ಸಮಾಜ ಸುಧಾರಕರು ಅಲ್ಲಿಂದೇ ಬಂದಿರತಕ್ಕಂಥವ್ರು. ಬ್ರಹ್ಮಾಪುರಂ ಅನ್ನುವಂಥ ಮಠ ಅಲ್ಲೇ ಇದೆ. ಬ್ರಹ್ಮಾಪುರಂ ಅಂತೇಳಿ ಅವರು ಫೇಮಸ್ ಒಂದು ಪ್ರಖ್ಯಾತ ಸಮಾಜ ಸುಧಾರಕರು ಕೂಡ ಅದೇ ಪ್ರದೇಶದಿಂದ ಬಂದಿದ್ದಾರೆ. ಮತ್ತು YSR Rajashekhar Reddy ಅನ್ನುವಂಥ ಮುಖ್ಯಮಂತ್ರಿಗಳು ಮತ್ತು ಅವರ ಮಗನಾಗದ ಜಗನ್ ರೆಡ್ಡಿ ಅವರು ಕೂಡ ಅದೇ ಒಂದು ರಾಯಲಸೀಮಾ ಭಾಗದಿಂದ ಬರುವಂತ ವ್ಯಕ್ತಿಯಾಗಿದ್ದಾರೆ.
ಈ ರೀತಿ ಈ ಒಂದು ಪ್ರಸಿದ್ಧ ಕಾರ್ಯಗಳಿಗೂ ಕೂಡ ರಾಯಲಸೀಮಾ ಪ್ರದೇಶ ಹೆಸರಾಂತವಾಗಿರ್ತಕ್ಕಂಥದ್ದು. ಅದೇ ಪ್ರದೇಶದಲ್ಲಿ ಪರಿಟಾಲರ್ ರವಿಯವರ ತಂದೆ ಶ್ರೀರಾಮುಲು ಅಥವಾ ನೆಚ್ಚಿನ ರಾಮಯ್ಯನವರು ಅಲ್ಲಿರ್ತಾರೆ. ಈ ಒಂದು ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಆ ರೆಡ್ಡೀಸ್ ಏನಿದ್ದಾರೆ ಅವರ ಹತ್ರ ಆ ಭೂಮಿಯನ್ನು ಕಿತ್ತುಕೊಂಡು ತಮ್ಮದೇ ಸ್ಟೈಲಲ್ಲಿ ಬಡವರಿಗೆ ಹಂಚಲಿಕ್ಕೆ ಪ್ರಾರಂಭಿಸುತ್ತಾರೆ. ಆ ಒಂದು ರೀತಿ ಹೇಳ್ಬೇಕಂದ್ರೆ ಅವರು he's a just like a ಬಡವರ ರಾಬಿನ್ ಹುಡ್, ರಾಬಿನ್ ಹುಡ್ ಆಗಿ ಅವರು ಕಾಣಿಸಿಕೊಳ್ಳಿಕ್ಕೆ ಪ್ರಾರಂಭಿಸ್ತಾರೆ. ಆಗಿನ ಸಂದರ್ಭದಲ್ಲಿ ಈ ರೆಡ್ಡೀಸ್ಗೆ ಅದು ಮತ್ತು ಈ ರಾಮುಲು ಅವರ ನಡುವೆ ಘರ್ಷಣೆಗಳು ಆರಂಭ. ಆ ಆರಂಭ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಚಿನ್ನಾರೆಡ್ಡಿ ಅನ್ನುವಂಥ ವ್ಯಕ್ತಿಯನ್ನ ಸಾಕಷ್ಟು ವಿರೋಧದ ನಡುವೆಯೂ ಕೂಡ ಇವರು ಅವ್ರ ಮನೆಗೆ ಹೋಗಿ ತಮ್ಮ ಸಹಚರನ್ನು ತೆಗೆದುಕೊಂಡು ದಾಳಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ರೆಡ್ಡಿ ಕಡೆಯಲ್ಲಿ ಕೂಡ ಒಂದು 4 ಜನ ಸತ್ತು ಹೋಗ್ತಾರೆ ಮತ್ತು ಆ ಕ್ಲಾಶ್ ನಲ್ಲಿ ಈ ಕಡೆ ಒಂದು 4 ಜನ ಸತ್ತು ಹೋಗ್ತಾರೆ ರಾಮಯ್ಯನವರು. ಆ ರೆಡ್ಡಿ ಏನಿದೆ ಸಾಕಷ್ಟು ಗಾಯಕ್ಕೊಳಪಡ್ತಾನೆ. ಆ ಗಾಯಕ್ಕೊಳಪಟ್ಟಿರ್ತಕ್ಕಂಥ ವ್ಯಕ್ತಿಯನ್ನ ಆಸ್ಪತ್ರೆಗೆ ದಾಖಲಿಸಿದಾಗ ಆಸ್ಪತ್ರೆಯಲ್ಲಿ ಅವರ ಸಾವಾಗುತ್ತೆ. ಆ ಆಸ್ಪತ್ರೆಯಲ್ಲಿ ಸಾವಾದ ನಂತರ ಅಲ್ಲೇ ನೋಡಿ ಇರುವುದು, ಅಲ್ಲೇ ಒಂದು ತಿರುವು ಕಾಣುತ್ತೆ. ಈ ರಾಮಯ್ಯನವರ ಒಂದು ಬದುಕಿನಲ್ಲಿ ಮಹತ್ತರವಾಗಿರ್ತಕ್ಕಂಥ ತಿರುವು ಬರುತ್ತೆ. ಅವರಿಗೆ ಪೊಲೀಸರು ಸೆರೆ ಹಿಡಿಯುತ್ತಾರೆ. ರಾಮಯ್ಯನವರಿಗೆ ಒಯ್ದು ಜೈಲು ಶಿಕ್ಷೆ ಆಗುತ್ತೆ 2 ವರ್ಷಗಳವರೆಗೆ. ಆ ಜೈಲಿನಲ್ಲಿ ಅವರಿಗೆ ಒಬ್ಬ ವ್ಯಕ್ತಿಯ ಪರಿಚಯ ಆಗುತ್ತೆ. ಆ ವ್ಯಕ್ತಿನೇ ಸಿದ್ದಪ್ಪ ಅನ್ನುವಂಥ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿ. ವೀಕ್ಷಕರೇ ನೋಡಿ, ಈ ಸಿದ್ದಪ್ಪನವನ್ನು ನೆನಪಿಟ್ಟುಕೊಳ್ಳಿ. This name is very important in this continued video. ಏನಾಗುತ್ತೆಪ್ಪ ಅಂದ್ರೆ, ಆ ಸಿದ್ದಪ್ಪ ಅವ್ರ ಜೊತೆಗೆ ಕೂಡಿಕೊಂಡು ಮುಂದೆ 62ರಲ್ಲಿ, 1962ರಲ್ಲಿ ರಾಮಯ್ಯನವರು ರಿಲೀಸ್ ಆಗ್ತಾರೆ. ರಿಲೀಸ್ ಆದ ನಂತರ ಏನಾಗುತ್ತೆ ಅಂದ್ರೆ, ರಾಮಯ್ಯನವರಿಗೆ ಅದರ ಬಂದು ಹೊರಗಡೆ ಬಂದ ನಂತರ ಸಿದ್ದಪ್ಪನು ಕೂಡ ರಿಲೀಸ್ ಆಗ್ತಾನೆ. ಆ ಸಿದ್ದಪ್ಪ ರಾಮಯ್ಯ ಕೂಡಿ ಹೆಂಡದ ವ್ಯಾಪಾರವನ್ನು, ಒಂದು ಸೆರೆ ಏನಿದೆಯಲ್ಲ ಡ್ರಿಂಕ್ಸ್, ಆ ಎಣ್ಣೆ ಪಾರ್ಟಿ, ಅದನ್ನು ಏನಿದೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಮಾರ್ಲಿಕ್ಕೆ ಶುರು ಮಾಡ್ತಾರೆ. ಕೆಲವು ದಿನದ ನಂತರ ಅದನ್ನು ಅವರು ಬಂದ್ ಮಾಡಿ ನಕ್ಸಲ್ವಾದ ಇಡೀ ಒಂದು ದೇಶದಲ್ಲಿ ಕ್ರಮೇಣವಾಗಿ ಹೆಚ್ಚಾಗುತ್ತೆ. ವಿಶೇಷವಾಗಿ ರಾಯಲಸೀಮೆಯಲ್ಲಿ ನಕ್ಸಲೈಟ್ಸ್ ಒಂದು ಹೆಚ್ಚಾಗುತ್ತೆ ಚಟುವಟಿಕೆಗಳು. ಆ ಒಂದು ನಕ್ಸಲೈಟ್ಸ್ ಜೊತೆಗೆ ಇವರು ಏನು ಕಮ್ಯುನಿಸ್ಟ್ ವಾದ ಏನಿರುತ್ತೆ ಇವರ ತಲೆಯಲ್ಲಿ ರಾಮಯ್ಯನಲ್ಲಿ, ಅವರು ಅದಕ್ಕೆ ಪ್ರೇರಣೆ ಆಗುತ್ತೆ ಅವರಿಗೆ. ಅವ್ರ ಜೊತೆ ಕೂಡಿಕೊಂಡು ಏನ್ ಮಾಡ್ತಾರೆ, ಆ ಒಂದು ರೆಡ್ಡೀಸ್ ಅವ್ರ ಹತ್ರ ಕ್ಲಾಶ್ಗೆ ಮತ್ತೆ ಮುಂದುವರಿಯುತ್ತೆ. ಅವ್ರದ್ದು ಕ್ಲಾಶ್ ಮುಂದುವರೆದು ಅವರ ಹತ್ರ ಜಮೀನನ್ನು ತೆಗೆದುಕೊಂಡು ಮತ್ತೆ ಬಡವರಿಗೆ ಹಂಚುವಂತ ಕಾರ್ಯವನ್ನು ಮುಂದುವರಿಸುತ್ತಾರೆ. ಆ ಮುಂದುವರಿಸತಕ್ಕಂಥ ಸಂದರ್ಭದಲ್ಲಿ ಇವರು ಜೈಲುವಾಸ ಅನುಭವಿಸಿ ಹೊರಗಡೆ ಬರುವಂತ ಸಂದರ್ಭದಲ್ಲಿ ಮುಂದೆ 1964ರಲ್ಲಿ CPI ಪಕ್ಷ ಇಡೀ ರಾಜ್ಯದಲ್ಲಿ ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಒಂದು ಬಹುಮತವನ್ನು ಪಡೆದು ಅಧಿಕಾರಕ್ಕೂ ಕೂಡ ಬರುತ್ತೆ. ಆಗ ರಾಮಯ್ಯನವರಿಗೆ ಇನ್ನೂ ಒಂದು ಬಲ ಹೆಚ್ಚಾದಂಗೆ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿಯೂ ಕೂಡ ನಾರಾಯಣ್ ರೆಡ್ಡಿ ಮತ್ತು ಅವರು ಏನು ಗೆಳೆಯರಿದ್ದಾರೆ ವೆಂಕಟರೆಡ್ಡಿ ಅನ್ನುವಂಥವ್ರೆಲ್ಲರೂ ಕೂಡ ಶಾಸಕರಾಗಿರ್ತಾರೆ ಕಾಂಗ್ರೆಸ್ ಪಕ್ಷದಿಂದ. ಮುಂದೆ 1965ರಲ್ಲಿ ಒಂದು ಕಮ್ಯುನಿಸ್ಟ್ ಪಕ್ಷ ಒಡೆದು CPI CPM ಆಗುತ್ತೆ. ಆ ಸಂದರ್ಭದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ ರಾಮಯ್ಯನವರಿಗೆ. ರಾಮಯ್ಯನವರು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕಂತ ಹೇಳಿ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲನ್ನು ಅನುಭವಿಸ್ತಾರೆ. ಯಾಕಂದ್ರೆ ಅವ್ರು ಎಲ್ಲಿ ಸ್ಪರ್ಧಿಸಿರ್ತಾರೋ ಅಲ್ಲೆಲ್ಲರೂ ರೆಡ್ಡಿ ಜನರೇ ಹೆಚ್ಚಿರ್ತಕ್ಕಂಥ ಪ್ರದೇಶವಾಗಿರುತ್ತೆ. ಆದರೂ ಕೂಡ ನನ್ನ ಜನ ಕೈ ಬಿಡುವುದಿಲ್ಲ ಅಂತ ವಿಚಾರ ಮಾಡಿ ಪ್ರಯತ್ನ ಪಟ್ಟರು ಅವರು ಪ್ರಥಮ ಪ್ರಯತ್ನದಲ್ಲೇ ಸೋಲನ್ನು ಅನುಭವಿಸುತ್ತಾರೆ. ಮುಂದೆ ಇವು ಒಂದು ರೆಡ್ಡೀಸ್ ಮತ್ತು ಈ ರಾಮಯ್ಯರ ನಡುವೆ ಕ್ಲಾಶಸ್ ಹೆಚ್ಚಾಗುತ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ರೆಡ್ಡೀಸ್ ಏನ್ ಮಾಡ್ತಾರೆ, ಒಬ್ಬ ವೆಂಕಟರೆಡ್ಡಿ ಅನ್ನುವಂಥ ವ್ಯಕ್ತಿಯನ್ನ ಕಳಿಸ್ಬಿಟ್ಟು ಇವರನ್ನು ಮುಗಿಸಲು, ಅಂದ್ರೆ ರಾಮಯ್ಯನವರನ್ನು ಕತೆ ಮುಗಿಸ್ಬೇಕಂತ ಪ್ರಯತ್ನ ಪಡ್ತಾರೆ. ಆದ್ರೆ ಅದು ಅದೃಷ್ಟವಶಾತ್ ರಾಮಯ್ಯನವರು ಬಚಾವಾಗ್ತಾರೆ. ವೆಂಕಟರೆಡ್ಡಿ ಅಲ್ಲಿಂದ ಓಡೋಗ್ಬಿಡ್ತಾನೆ. ಬಟ್ ವೆಂಕಟರೆಡ್ಡಿ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಬೇಕು ಅಂತ ಮತ್ತೆ ಬಂದು ಕ್ಷಮಾಪಣೆ ಕೇಳ್ತಾರೆ ರಾಮಯ್ಯನ ಹತ್ರ. ರಾಮಯ್ಯನ ದೊಡ್ಡ ಮನಸ್ಸು ಅವರಿಗೆ ಕ್ಷಮಾಪಣೆಯನ್ನು ಕೂಡ ಕೊಟ್ಟು ಬಿಡುತ್ತಾರೆ. ಬಟ್ ರೆಡ್ಡೀಸ್ ಎಲ್ಲ ವಿಚಾರ ಮಾಡ್ತಾರೆ, ಏನ್ ಮಾಡೋದು ಇವಾಗ, ಈ ರಾಮಯ್ಯ ವ್ಯಕ್ತಿಯನ್ನು ನಾವು ಮುಗಿಸ್ಲೇಬೇಕಲ್ಲ ಶತಾಯಗತಾಯ ಅಂತ ಹೇಳಿಬಿಟ್ಟು ಅವರು ಒಂದು ವಿಚಾರ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವ್ರ ತಲೆಯಲ್ಲಿ ಹೊಳೆದಿದ್ದು ಏನಾಗುತ್ತೆ ಅಂದ್ರೆ, ಈ ನಾರಾಯಣ್ ರೆಡ್ಡಿ, ವೆಂಕಟರೆಡ್ಡಿ ಎಲ್ಲರೂ ಕೂತ್ಕೊಂಡು, ಚಿನ್ನಾರೆಡ್ಡಿ ಎಲ್ಲರೂ ಕೂತ್ಕೊಂಡು ವಿಚಾರ ಮಾಡಿದಾಗ ಅವರ ಆಪ್ತನಾಗಿರ್ತಕ್ಕಂಥ ರಾಮಯ್ಯನ ಆಪ್ತನಾಗಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ಬಲೆಗೆ ಹಾಕಿಕೊಳ್ಬೇಕು, ಅವನಿಗೆ ಅಧಿಕಾರದ ಆಶೆಯನ್ನು, ಆಮಿಷಗಳನ್ನು, ಹಣದ ಆಮಿಷವನ್ನು ತೋರಿಸ್ಬೇಕು ಅಂತ. ಆ ಸಂದರ್ಭದಲ್ಲಿ ಅವರು ಅದೇ ರೀತಿ ಒಬ್ಬ ವ್ಯಕ್ತಿಯನ್ನು ಪಡೆದುಕೊಳ್ಳುವಲ್ಲಿ, ಅಂದ್ರೆ ಆಮಿಷಕ್ಕೆ ಒಡ್ಡು ಅವನನ್ನು ಕೊಂಡುಕೊಳ್ಳುವಲ್ಲಿ ಯಶಸ್ವಿ ಆಗುತ್ತಾರೆ. ಆ ಒಂದು ಯಶಸ್ವಿ ಆದ ಸಂದರ್ಭದಲ್ಲಿ 1975 ಮೇ 29 ನಾನು ಏನ್ ಹೇಳಿದೆ, ವೆಂಕಟಾಪುರದಲ್ಲಿ ಹೊಡೆದಿರ್ತಕ್ಕಂಥ ಬಸ್ಸು ಮದುವೆ ಗಂಟೆ ಹೊಂದಿರ್ತೋ ಆ ಒಂದು ಬಸ್ಸು ಮುಂದೆ ಸ್ವಲ್ಪ ಮುಂದೆ ಹೋದಾಗ ಆ ಬಸ್ಸಿನ ಮೇಲೆ ಗುಂಡಿನ ದಾಳಿಗಳಾಗುತ್ತೆ. ಆ ಪ್ರಖ್ಯಾತ ವ್ಯಕ್ತಿಯನ್ನು ಏನ್ ಕರೆದುಕೊಂಡು ಬರ್ತಾರೆ, ಅವ್ರು ಬೇರೆ ಯಾರು ಅಲ್ಲ, ರಾಮಯ್ಯನನ್ನು ಕರೆದುಕೊಂಡು ಎಳೆದುಕೊಂಡು ಹೊರಗಡೆ ಬರ್ತಾರೆ. ಬಂದು ಅವ್ರ ಮುಂದೆ ನಿಂತು ಗುಂಡು ಹೊಡೆದವರೇ ಬೇರೆ ಯಾರು ಅಲ್ಲ, ಅದೇ ಜೈಲಿನಲ್ಲಿ ಇದ್ದಾಗ ರಾಮಯ್ಯನವರು ಅವರ ಒಂದು ಗೆಳೆಯನಾಗಿರ್ತಕ್ಕಂತಹ ಸಿದ್ದಪ್ಪ, ಅವರ ಬಲಗೈ ಭಂಟನಂತೆ ಇರ್ತಕ್ಕಂಥ ಸಿದ್ದಪ್ಪನೇ ಅವರಿಗೆ ಮೋಸ ಮಾಡಿ ಬಿಡುತ್ತಾನೆ. ಆವಾಗಲೇ ಅವರು ಅರ್ಧ ಒಂದು ಸತ್ತ ಹಾಗೆ ಆಗಿರ್ಬಿಟ್ಟಿರುತ್ತೆ ರಾಮಯ್ಯನವರಿಗೆ. ಮುಂದೆ ಅವನು ಗುಂಡಿನ ದಾಳಿಗೆ ಒಳಪಡಿಸಿ ಅವರನ್ನ ಅಲ್ಲೇ ಕೊಂದು ಬಿಡುತ್ತಾನೆ. ಆ ರಾಮಯ್ಯ ಏನು ಹರಿ ಎನ್ನುವಂತನು ಚಿಕ್ಕವನು, ರವಿ ಎನ್ನುವಂತ ಹಿರಿಯವನು. ಇವರಿಬ್ಬರು ಈ ತಮ್ಮ ತಂದೆಯ ಒಂದು ಈ ಕೊಲೆಯನ್ನು ಕಣ್ಣಾರೆ ಕಾಣುತ್ತಾರೆ. ಆ ಸಂದರ್ಭದಲ್ಲಿ ಮುಂದುವರಿದ ಬಾಗಿ 86ರಲ್ಲಿ ಏನಾಗುತ್ತೆ ಅಂದ್ರೆ, ಈ ರವಿ ತಮ್ಮ ಒಂದು ತಂದೆಯವರು ಏನು ಬಿಟ್ಟು ಹೋಗಿರ್ತಾರೆ 4-5 ಎಕರೆ ಜಮೀನು, ಅಷ್ಟೇ ಜಮೀನಲ್ಲಿ ಕೃಷಿ ಮಾಡಿಕೊಂಡು ಯಾವುದೂ ಸಾಹಸ ಬೇಡ, ನಕ್ಸಲಿಸಮ್ನು ಬೇಡ, ಕಮ್ಯುನಿಸಮ್ನು ಬೇಡ, ಯಾವುದೂ ಬೇಡ ಅಂತ ಹೇಳ್ಬಿಟ್ಟು ಅವರು ಅದೇ ರೀತಿ ಮುಂದುವರಿಯುತ್ತಾರೆ ಕೃಷಿಯನ್ನು ಮಾಡಿಕೊಂಡು. ಬಟ್ ಎರಡನೇ ಮಗ ಹರಿ ಏನಿರ್ತಾರೆ, ತಂದೆಯ ಒಂದು ಸೇಡನ್ನು ತೀರಿಸಿಕೊಳ್ಬೇಕು, ನಾನು ತಂದೆ ನಡೆದ ದಾರಿಯಲ್ಲಿ ನಡೆಯಬೇಕು ಅನ್ನುವಂತಹ ಒಂದು ಭಾವನೆಯಲ್ಲಿ ಅವರಲ್ಲಿ ಬರುತ್ತೆ. ಆ ಒಂದು ಭಾವನೆ ಇಟ್ಟುಕೊಂಡು ಅವರು ನಕ್ಸಲ್ವಾದ ಜೊತೆಗೆ ಸೇರಿಕೊಂಡು ಮುಂದೆ ಅವ್ರ ತಂದೆ ಏನ್ ಮಾಡ್ತಾ ಇದ್ರು ಅದೇ ಕೆಲಸವನ್ನು ಅವರು ಮುಂದುವರಿಸಿಕೊಂಡು ಹೋಗ್ತಾರೆ. ಮುಂದುವರಿಸಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ 1968ರಲ್ಲಿ, ಸಾರಿ, 1986ರಲ್ಲಿ ಪೊಲೀಸರು ಇಬ್ಬರು ನಕ್ಸಲ್ಗಳನ್ನು ಸೆರೆ ಹಿಡಿಯುತ್ತಾರೆ. ಆ ನಕ್ಸಲ್ ಸೆರೆ ಹಿಡಿದಿರ್ತಕ್ಕಂಥ ನಕ್ಸಲ್ ಏನಿರ್ತಾರೆ, ಆ ನಕ್ಸಲೈಟ್ಗಳನ್ನ ರಿಲೀಸ್ ಮಾಡ್ಕೊಂಡ್ ಬರ್ಬೇಕು ಅನ್ನೋ ಉದ್ದೇಶದಿಂದ 86ರಲ್ಲಿ ಈ ಹರಿ, ಇವ್ ರಾಮಯ್ಯನವರ ಮಗ ಹರಿ ಏನ್ ಮಾಡ್ತಾನೆ, ಇಡೀ ಒಂದು ಸ್ಟೇಷನ್ ಅನ್ನೇ ಬ್ಲಾಸ್ಟ್ ಮಾಡ್ಬಿಡ್ತಾನೆ. ತನ್ನ ಒಂದು ಪಡೆಯನ್ನು ಕಟ್ಟಿಕೊಂಡು ಬ್ಲಾಸ್ಟ್ ಮಾಡ್ಬಿಟ್ಟು ಆ ಇಬ್ಬರು ನಕ್ಸಲೈಟ್ಸ್ಗಳನ್ನು ಹೊರಗಡೆ ತೆಗೆದುಕೊಂಡು ಹೋಗಿಬಿಡುತ್ತಾನೆ. ಮುಂದೆ ಅವನ ಆರ್ಭಟ ಹೆಚ್ಚಾಗಿಬಿಡುತ್ತೆ. ಆವಾಗ ಪೊಲೀಸರ ಕಣ್ಗಣ್ಣಿಗೆ ಅವನು ಗುರಿ ಆಗ್ತಾನೆ. ಇಡೀ ಪೊಲೀಸ್ ಅವನ ಮೇಲೆ ಒಂದು ಹದ್ದಿನ ಕಣ್ಣನ್ನು ಇಡುತ್ತೆ. ಆ ಒಂದು ಸಂದರ್ಭದಲ್ಲಿ ಮುಂದೆ ಏನಾಗುತ್ತೆ ಅಂದ್ರೆ, 1992ರಲ್ಲಿ ಮತ್ತೆ ಪೊಲೀಸ್ ಮತ್ತು ಈ ಹರಿ ನಡುವೆ ಕ್ಲಾಶ್ ಆಗುತ್ತೆ. ಇದೇ ರೀತಿ ಈ ಪಾರ್ಟ್ 2 ನಲ್ಲಿ ನೆಕ್ಸ್ಟ್ ಹೇಳ್ತೇನೆ ಗೆಳೆಯರೇ, ಮುಂದೆ ಏನಾಯ್ತು ಅನ್ನೋದನ್ನ. ಇದು ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತೇನೆ. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಹಂಚಿಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ತಪ್ಪದೆ ಪಾರ್ಟ್ 2ಗಾಗಿ ವೇಟ್ ಮಾಡಿ. ಜಸ್ಟ್ ನೆಕ್ಸ್ಟ್ ವಿಡಿಯೋ ಅದನ್ನೇ ಬಿಡುತ್ತೇನೆ, ಪಾರ್ಟ್ 2. ಓಕೆ, I hope ಈ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದೆ, ರೋಮಾಂಚನಕರವಾಗಿದೆ. Okay, bye.